ಬೆನ್ನಲ್ಲೇ ಎಸ್ I T ಮತ್ತಷ್ಟು ಪ್ಲಾನ್ಗಳನ್ನು ಮಾಡಿಕೊಳ್ತಾ ಇದೆ. ಈಗ ದೂರುದಾರನ ಹೇಳಿಕೆ ಬಗ್ಗೆ ಸತ್ಯಾಸತ್ಯತೆ ಪತ್ತೆ ಮಾಡಬೇಕಲ್ವಾ, ಅದಕ್ಕೂ ಕೂಡ ರೆಡಿ ಮಾಡಿದ್ದಾರೆ. ಗ್ರೌಂಡ್ ಲೆವೆಲ್ ಹಾಗೂ ಸಮಯದ ಆಧಾರದಲ್ಲಿ ಗ್ರ ಕ್ರಾಸ್ ಚೆಕ್ಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ದೂರಿನಲ್ಲಿ ಯಾವುದೇ ವೈರತ್ವ ಅಥವಾ ದುರುದ್ದೇಶ ಇದೆಯಾ ಅಂತ ಪರಿಶೀಲನೆ ಮಾಡಿದ್ದಾರೆ. ಯಾಕಂದರೆ ಅವಂಗಾಗದೇ ಇರೋರ ಬಗ್ಗೆ ಏನಾದರೂ ಈ ರೀತಿ ಪಟ್ಟ ಕಟ್ಟಬೇಕು ಅಂತ ಹೇಳಿ ಪ್ಲಾನ್ ಮಾಡಿದಾನ, ಅಥವಾ ಇವಂಗೇನಾದರೂ ಅನ್ಯಾಯ ಆಗಿದೆಯಾ, ಅಥವಾ ಯಾರು ಸೂಚನೆ ಕೊಟ್ಟಿದ್ದಾರೆ ಅವರಿಂದ ಏನಾದರೂ ದೌರ್ಜನ್ಯ ಆಗಿದೆಯಾ ಇವನಿಗೆ ಅಥವಾ ಇವನ ಕುಟುಂಬಕ್ಕೆ, ಮೋಸ ಹೋಗಿದಾನ, ಹಾಗಾಗಿ ಈತ ಅವ್ರ ಹೆಸರನ್ನು ಕೆಡಿಸುವಂಥ ಉದ್ದೇಶದಿಂದ ಅಪಮಾನ ಮಾಡಲಿಕ್ಕೆ, ಅಗೌರವ ತೋರಲಿಕ್ಕೆ ಏನಾದರೂ ಈ ಕಂಪ್ಲೇಂಟ್ ಕೊಟ್ಟಿದ್ದಾನ, ಈ ಆಯಾಮದಲ್ಲೂ ಕೂಡ ಪರಿಶೀಲನೆಯನ್ನು ಮಾಡಿದ್ದಾರೆ. ದೂರುದಾರನ ಹೇಳಿಕೆ ಆ ಸಮಯದ ಜೊತೆ ಸಂಬಂಧ ಹೊಂದಿದೆಯಾ, ಶವಗಳ ಹೂತ ಸ್ಥಳ ಸಮಯದ ನಿಖರ ವಿವರಗಳ ಆಧಾರದಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಸ್ಥಳದಲ್ಲಿ ಈಗಲೂ ಪತ್ತೆ ಹಚ್ಚಬಹುದಾದ ಗುರುತು ಇದೆಯಾ ಅಂತ ತನಿಖೆ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಏನಾದರೂ ಕಂಡಿದ್ದಾರಾ ಕಣ್ಣಾರೆ, ಯಾರಾದರೂ ಆ ಆ ಟೈಮ್ನಲ್ಲಿ ನೋಡಿರ್ಬೋದಾ, ಉದಾಹರಣೆಗಳಿದೆಯಾ, ಇದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತನಿಖೆಯನ್ನು ಮಾಡಲಿಕ್ಕೆ ಎಸ್ I T ಅಧಿಕಾರಿಗಳು ಪ್ಲಾನನ್ನು ಮಾಡಿದ್ದಾರೆ. ಯಾಕಂದರೆ ಬಹಳ ಗಂಭೀರವಾದಂಥ ಆರೋಪ ಇದು. ಹಾಗಾಗಿನೇ ಈತ ಹೇಳಿರುವಂಥ ಹೇಳಿಕೆ ಸತ್ಯ ಹೌದಾ ಅಲ್ವಾ ಕ್ರಾಸ್ ಚೆಕ್ ಮಾಡಲಿಕ್ಕೂ ಕೂಡ ಈಗ ಎಸ್ I T ಅವರು ತಯಾರಿಯನ್ನು ಮಾಡಿಕೊಂಡಿದ್ದಾರೆ.